ಇದು ಥೈ ಆರ್ಟಲ್ಲಿ ಇದು ನಾಲ್ಕನೇ ಡಿಸೈನು. ಈ ಡಿಸೈನಲ್ಲಿ ನಾನು ವೆಂಕಟರಮಣ ಸ್ವಾಮಿ ಪದ್ಮಾವತಿ ಐಡಲ್ನ ಇಟ್ಟಿದ್ದೀನಿ ನೋಡಿ. ಈ ಥರ ನಾವು ಕ್ಷೀರಾಭಿಷೇಕ, ಜಲಾಭಿಷೇಕ ಮಾಡಬೇಕು ಅಂತಂದರೆ ಈ ಥರ ಅರೇಂಜ್ ಮಾಡಿ ಮಾಡ್ಬೋದು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೂ ಕೂಡ ಮುಡಿಸ್ಬೇಕು. ಕಟ್ಟಿರೋ ಹೂವನ್ನು ಈ ವಿಗ್ರಹಕ್ಕೆ ಮುಡಿಸಿದ್ರೆ ತುಂಬ ರಿಚಾಗಿ ಕಾಣುತ್ತೆ. ಈ ಥರ ರೆಡಿ ಮಾಡ್ಬೋದು. ಇದು ರಾಮ ಸೀತಾ ಆಂಜನೇಯ ವಿಗ್ರಹ. ಇದಕ್ಕೆ ಎರಡನೇ ಲೀಫ್ ಫೋಲ್ಡಿಂಗ್ ಹೇಳ್ಕೊಟ್ಟಿರೋದನ್ನು ಇಟ್ಟು ಅರೇಂಜ್ ಮಾಡಿದ್ದೀನಿ ನೋಡಿ. ಇದು ನಾಲ್ಕನೇ ಫೋಲ್ಡಿಂಗು. ಪೋಸ್ಟ್ ಬಾಕ್ಸ್ ಟೈಪಲ್ಲಿ ಫೋಲ್ಡ್ ಮಾಡೋದು ಹೇಳ್ಕೊಟ್ಟಿದ್ದಾರೆ. ನಾನು ಈ ಥರ ಮಾಡಿ ಈಗ ನರಸಿಂಹ ಸ್ವಾಮಿ ವಿಗ್ರಹನ ಇಟ್ಟಿದ್ದೀನಿ ಈ ಥರ ನೋಡಿ. ಥೈ ಆರ್ಟಲ್ಲಿ ಇದು ಮೊದಲನೆಯ ಫೋಲ್ಡಿಂಗು ನೋಡಿ. ಇದರಲ್ಲಿ ನಾನು ಶಿವ ಪಾರ್ವತಿ ನಂದಿ ಇರುವ ವಿಗ್ರಹ ಇಟ್ಟು ಅರೇಂಜ್ ಮಾಡಿದ್ದೀನಿ. ಇದು ಮೊದಲ ಫೋಲ್ಡಿಂಗು. ಇದು ಕೃಷ್ಣ ರುಕ್ಮಿಣಿ ವಿಗ್ರಹ. ಇದು ಐದನೇ ಫೋಲ್ಡಿಂಗು. ಕೋನ್ ಶೇಪಲ್ಲಿ ಬರುತ್ತೆ. ಅದು ಯಾವ ಶೇಪು ಅಂತ ಕರೆಕ್ಟಾಗಿ ನಾನು ತಿಳ್ಕೊಬೇಕು. ಈ ಥರ ಒಟ್ಟು 6 ಟೈಪು ನಮಗೆ ಫೋಲ್ಡಿಂಗ್ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಫಸ್ಟ್ ಕ್ಲಾಸಲ್ಲಿ 6 ಟೈಪು, ಮಾರನೇ ದಿನ 3 ಲೀವ್ಸ್ ಫೋಲ್ಡ್ ಮಾಡಿ ಹಾಕಿರೋ ರೌಂಡ್ ಪ್ಲೇಟ್ಸ್ ಹೇಳ್ಕೊಟ್ಟಿದ್ದಾರೆ. ನೋಡೋಣ ಇವತ್ತು ನಾಳೆ ಏನು ಹೇಳ್ಕೊಡ್ತಾರೆ ಅಂತ.